ಮೇಡಮ್, ಈಗ ನಾವು ಕೋರ್ಟಿಗೆ ಹೋದರೆ ಒಂದು ಜಡ್ಜ್ಮೆಂಟ್ ಬಂತಂದರೆ ಅದನ್ನು ಫಾಲೋ ಮಾಡಿಲ್ಲ ಅಂತಂದರೆ ಅದು ಕಂಟೆಂಪ್ಟ್ ಆಗುತ್ತೆ, ಅವ್ರನ್ನ ಜೈಲಿಗೆ ಕಳಿಸ್ಬೇಕಾಗುತ್ತೆ. ಕರೆಕ್ಟ್ ಅಲ್ವಾ ಮೇಡಮ್? ಈಗ ನಾವು ಈ ಒಂದು ಸ್ಟೇಟ್ಮೆಂಟ್ಸು ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಅವ್ರು ಫಾಲೋ ಮಾಡಿಲ್ಲ ಅಂತಂದರೆ ಒಂದು ಅವ್ರು ಜೈಲಿಗೆ ಹೋಗಬೇಕು, ಇಲ್ಲ ಅವ್ರು ರಾಜೀನಾಮೆ ಕೊಡಬೇಕು ಮೇಡಮ್. ಕರೆಕ್ಟ್ ಅಲ್ವಾ ಮೇಡಮ್? ಈಗ ಅವರೇ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ ಅಂತಂದರೆ ಆ ರೀತಿ ನಡ್ಕೊಬೇಕು. ನಡ್ಕೊಳಕ್ಕಾಗಿಲ್ವಾ ಒಂದು ರಾಜೀನಾಮೆ ಕೊಡಿ, ಇಲ್ಲಾಂದರೆ ನಾವು ಜೈಲಿಗೆ ಕಳಿಸ್ತೀವಿ. ಈ ಒಂದು ವ್ಯವಸ್ಥೆ ಬರಬೇಕು ಮೇಡಮ್. ಇಲ್ಲಾಂದರೆ ಅದೇ ಸ್ಟೇಟ್ಮೆಂಟ್ಸ್ ಕೊಡಬಾರ್ದು. ವಿದ್ಯಾರ್ಥಿಗಳನ್ನ ನೀವು ದಾರಿ ತಪ್ಪಿಸ್ತೀರಾ, ಅವರ ಭವಿಷ್ಯನ ನೀವೇ ಹಾಳು ಮಾಡ್ತಾ ಇರೋದು. ಅವರ ಪೇರೆಂಟ್ಸ್ಗೆ ಏನಂತ ಹೇಳ್ಬೇಕು ಮೇಡಮ್? ಅವ್ರ ತಂದೆ ತಾಯಿಗಳಿಗೆ, ಅವ್ರ ತಂದೆ ತಾಯಿ ಕಷ್ಟಪಟ್ಟು ದ ತಿಂಗಳ ಐದು ಸಾವಿರ ಹತ್ತು ಸಾವಿರ ದುಡ್ಡು ಕಳಿಸ್ತಾ ಇದ್ದಾರೆ. ಇಲ್ಲಿ ಧಾರವಾಡದಲ್ಲಿ ಒಬ್ಬ ಅಭ್ಯರ್ಥಿ ಇಡೀ ಅಲ್ಲಿ ವಾ ಅಲ್ಲಿ ಒಂದು ತಿಂಗಳ ಎಕ್ಸ್ಪೆಂಡಿಚರು ಕನಿಷ್ಠ ಅಂತಂದರೆ ಐದು ಸಾವಿರ ಅಂತೂ ಮಿನಿಮಮ್ ಬೇಕು ಮೇಡಮ್. ಇಲ್ಲಿ ಚಂದ್ರ ಲೇಔಟ್ ಬೆಂಗ್ ಇದು ವಿಜಯನಗರದಲ್ಲಿ ಕನಿಷ್ಠ ಅಂದರೆ ಹತ್ತು ಸಾವಿರ ಬೇಕು. ಹತ್ತು ಸಾವಿರ ಕಡಿಮೆ ಯಾವುದೇ ವಿದ್ಯಾರ್ಥಿ ಅಲ್ಲಿ ಸ್ಟೇ ಮಾಡೋದಕ್ಕಾಗೋದೇ ಇಲ್ಲ. ಅವನ ಎಜುಕೇಷನ್ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋದಕ್ಕೆ ಆಗಲ್ಲ. ಹಿಂಗೆ ನೀವು ದಾರಿ ತಪ್ಪಿಸ್ತಾ ಇದ್ದೀರಾ. ನಾವು ಇದನ್ನು ನಾವು ಆಲ್ರೆಡಿ ಪ್ಲ್ಯಾನ್ ಮಾಡ್ತಾ ಇದೀವಿ ಮೇಡಮ್. ಇಪ್ ನಾವೇನು ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ಮೊನ್ನೆ ಗುರುವಾರ ಪ್ರತಿಭಟನೆ ಮಾಡಿದ್ವಿ. ಸರ್ಕಾರಕ್ಕೆ ಒಂದು ವಾರ ಟೈಮ್ ಕೊಟ್ಟಿದ್ದೀವಿ ಮೇಡಮ್. ಪ್ರತಿಯೊಂದು ಇಲಾಖೆಯಿಂದ ನೀವು ಅಟ್ಲೀಸ್ಟ್ ಒಂದು third of the one third of the vacancy ನೀವು ಒಂದು ವರ್ಷದಲ್ಲಿ ಮಾಡಿಲ್ಲ ಅಂತಂದರೆ, ನೀವು ಇದ್ರ ಬಗ್ಗೆ ಕ್ರಮ ತೊಗೊಂಡಿಲ್ಲ ಅಂತಂದರೆ ನಾವು ರಾಜ್ಯಾದ್ಯಂತ ಯಾವ ರೀತಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಲ್ಲ ಮೇಡಮ್, ಮಾಡಿ ತೋರಿಸ್ತೀವಿ. ಯಾಕೆ ಅಂತಂದರೆ ಇದು ಸುಮ್ಮನೆ ಅಲ್ಲ, ಯಾವ ವಿದ್ಯಾರ್ಥಿಗಳು ಸುಮ್ಮನೆ ನೀವು ಹೇಳ್ದಂಗೆಲ್ಲ ನಾವು ಕೇಳ್ಕೊಂಡಿರೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಭವಿಷ್ಯ ಇದೆ. ಅವ್ರ ಪೇರೆಂಟ್ಸ್ ದುಡ್ದಿದ್ದೆಲ್ಲ ಇವ್ರ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಇವತ್ತು. ಅವರು ಬಡವರು ಬಡವರಾಗಿ ಉಳ್ಕೊಳೋದಕ್ಕೆ ಇದೊಂದು ಇದೊಂದು ಒನ್ ಆಫ್ the exam ಇದು ಇದು one of the example madam. ಇದು ಈ ಇವ್ರು ಇದರಿಂದನೇ ಇವ್ರು ನೇಮಕಾತಿ ಮಾಡದೇ ಇರೋದ್ರಿಂದನೇ ಅವ್ರ ಪಾವರ್ಟಿಯಿಂದ ಆಚೆ ಬರೋಕ್ಕಾಗ್ತಾಯಿಲ್ಲ. ಅವ್ರು ದುಡ್ಡಿರೋದೆಲ್ಲ ಇವ್ರಿಗೆ ಕಳ್ಸಿದ್ರೆ ಮತ್ತೆ ಇನ್ನೇನು ಎಲ್ಲಿರುತ್ತೆ ಮೇಡಮ್ ಇದು? ಅವ್ರ ಹತ್ರ ದುಡ್ಡು ಎಲ್ಲಿರುತ್ತೆ ಹೇಳಿ? ಸರ್ಕಾರಿ ಕೆಲಸ ಅದು ಅಷ್ಟು ಸುಲಭ ಅಲ್ಲ ಮೇಡಮ್. ಒಂದು ಜಾಬ್ ತೊಗೊಬೇಕು ಅಂದರೆ ವರ್ಷಾನುಗಟ್ಟಲೆ ಶ್ರಮ ಪಡ್ತಾರೆ. ಎಷ್ಟೋ ವಿದ್ಯಾರ್ಥಿಗಳು ಲೈಬ್ರರಿಲಿ ಕುತ್ಕೊಂಡು, ಅಂದರೆ ಅಲ್ಲೇ ಕುತ್ಕೊತಾರೆ, ಅಲ್ಲೇ ಮಲ್ಕೊಂಡು ರಾತ್ರಿಯೆಲ್ಲ ಅಲ್ಲೇ ಇದ್ದು ಬೆಳಗ್ಗೆ ತಿರ್ಗಾ ಮತ್ತೆ ಅವ್ರ ರೋಟೀನ್ ಕಂಟಿನ್ಯೂ ಮಾಡ್ತಾರೆ ಮೇಡಮ್. ಮೂರು ಟೈಮ್ ಊಟ ಮಾಡೋ ಜಾಗದಲ್ಲಿ ಎರಡು ಟೈಮು ಒನ್ ಟೈಮ್ ಊಟ ಮಾಡ್ತಿದ್ದಾರೆ ಇವತ್ತು. ಚಂದ್ರ ಲೇಔಟ್ ವಿಜಯನಗರದಲ್ಲಿ ಧಾರವಾಡದಲ್ಲೆಲ್ಲ ಅವರು ಹೋಟ್ಲಲ್ಲಿ ಸಾಂಬಾರು ತೊಗೊಂಡೋಗಿ ಮನೇಲಿ ರೈಸ್ ಮಾಡ್ಕೊಂಡು ತಿನ್ನೋರು ಎಷ್ಟೋ ಜನ ಇದ್ದಾರೆ ಮೇಡಮ್. ಕರ್ಡ್ ಪ್ಯಾಕೆಟ್ ತೊಗೊಂಡೋಗಿ ರೈಸ್ ಮಾಡ್ಕೊಂಡು ಊಟ ಮಾಡೋರು ಎಷ್ಟೋ ಸಾವಿರಾರು ವಿದ್ಯಾ ಲಕ್ಷ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ. ಅಂದರೆ ಅವರಿಗೆಲ್ಲ ಇವರು ಮೋಸ ಮಾಡ್ತಾ ಇಲ್ವಾ ಇವರು? ಸರ್ಕಾರ ಮಾಡ್ತೀನಿ ಅಂತ ಭರವಸೆ ಕೊಟ್ಮೇಲೆ ಮಾಡಬೇಕು. ಇಲ್ಲ ನಮ್ಮ ಕೈಯಲ್ಲಿ ಆಗಲ್ಲ ಆಗಲ್ಲ ಅಂತ ಹೇಳಬೇಕು. ಅದು ನಾವು ಯಾವ ರೀತಿ ಮಾಡಬೇಕು ಅಂತ ನಮಗೆ ಗೊತ್ತಿದೆ. ಯಾಕೆಂದರೆ ಇದು ನೀವು ಎಜುಕೇಷನ್ ಸುಮ್ಮನೆ ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ. ನೀವು ಡೈರೆಕ್ಟ್ ನಾವು ಕೇಳಿದ ತಕ್ಷಣ ಜಾಬ್ ಕೊಡಲ್ಲ ಮೇಡಮ್. ಇದಕ್ಕೆ ಆದಂಥ ಅಪ್ಲಿಕೇಶನ್ಸ್ ಇರುತ್ತೆ, ಅಪ್ಲಿಕೇಶನ್ ಫೀಸ್ ಪೇ ಮಾಡ್ತೀವಿ. Application in the name of application ಫೀಸಲ್ಲೇ ಇವರು ಕೋಟಿ ಕೋಟಿ ಲೂಟಿ ಹೊಡಿತಾರೆ ಮೇಡಮ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.